ನಮಸ್ತೆ ಸ್ನೇಹಿತರೆ, ಈಗಾಗಲೇ ತಾವೆಲ್ಲರೂ ಎರಡನೇ ಸೆಮಿಸ್ಟರ್ನ ಪರೀಕ್ಷೆಗಳನ್ನು ಬರೆದು ಫಲಿತಾಂಶಕ್ಕೋಸ್ಕರ ಕಾಯ್ತಾ ಇದ್ದೀರಾ. ಹಾಗೆ ಮೂರನೇ ಸೆಮಿಸ್ಟರ್ಗೂ ಕೂಡ ಪಾದಾರ್ಪಣೆಯನ್ನು ಮಾಡಿದ್ದೀರಿ. ಹೊಸ ಹುಮ್ಮಸ್ಸು, ಹೊಸದನ್ನು ಕಲಿಯಬೇಕು ಅನ್ನುವಂಥ ಉತ್ಸಾಹದಿಂದ ಇದ್ದೀರಿ. ತಮ್ಮೆಲ್ಲರಿಗೂ ನಾನು ಇವತ್ತು ಮೂರನೇ ಸೆಮಿಸ್ಟರ್ಗೆ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಬಿ ಎ ಮೂರನೇ ಸೆಮಿಸ್ಟರ್ನ ಅವಶ್ಯಕ ಕನ್ನಡದ ಒಂದು ಪಠ್ಯಕ್ರಮವನ್ನು ಪರಿಚಯ ಮಾಡಿಕೊಡ್ತೀನಿ. ಸಾಹಿತ್ಯ ಸಂಪ ಮೂರು, ಇದರಲ್ಲಿ ಪ್ರಮುಖವಾಗಿ ಐದು ಘಟಕಗಳನ್ನು ಅಳವಡಿಸಿದ್ದಾರೆ. ಮೊದಲನೇ ಘಟಕ ಒಲವು, ಎರಡನೇ ಘಟಕ ಅಂತರಂಗ ಬಹಿರಂಗ, ಮೂರನೇ ಘಟಕ ಸಂಸ್ಕೃತಿ, ನಾಲ್ಕನೇ ಘಟಕ ಬಹುಶಿಸ್ತೀಯ ಚಲನಚಿತ್ರ ಅಧ್ಯಯನ, ಐದನೇ ಘಟಕ ಕೌಶಲ್ಯ ಕನ್ನಡ. ಪ್ರಥಮ ಘಟಕ ಒಲವು, ಅದರಲ್ಲಿ ಬರುವಂಥದ್ದು ಸುಮಾರು ನಾಲ್ಕು ಪಠ್ಯಗಳು. ಪೊಲ್ಲಮೆಯೇ ಲೇಸು ನಲ್ಲರ ಮೈಯೊಳು, ಜನ್ನನ ಒಂದು ಕಾವ್ಯದಿಂದ ಬರುವಂಥದ್ದು. ಸುಮಾರು ಮೂವತ್ತು ಪದ್ಯಗಳನ್ನು ಅಭ್ಯಾಸಕ್ಕೆ ಅಳವಡಿಸಿರುವಂಥದ್ದು. ಇನ್ನು ವರಕವಿ ಬೇಂದ್ರೆಯವರ ಸಖಿಗೀತದ ಹದಿನೈದು ಪದ್ಯಗಳನ್ನು ಅಲ್ಲಿ ಅಳವಡಿಸಿದ್ದಾರೆ. ಮೂರನೇ ಪಠ್ಯ ವಂದೇ ಮಾತರಂ ಸಲೀಂ ಅಲಿ, ಶಂಕರ್ ಬೈಚಬಾಳ್ ಅವರು ಬರೆದಂಥ ವಿಷಯ. ನಾಲ್ಕನೆಯದು ಮಾಜಿ ಉಸ್ತಾದರೊಬ್ಬರ ಹಾಲಿ ಜೀವನ, ದೇವನೂರು ಮಹಾದೇವ ಅವರು ಬರೆದಂಥ ಒಂದು ಪಠ್ಯ. ಇನ್ನು ಘಟಕ ಎರಡು ಅಂತರಂಗ ಬಹಿರಂಗ, ಇದರಲ್ಲಿ ಪ್ರಮುಖವಾಗಿ ಮೂರು ಜನ ವಚನಕಾರರ ವಚನಗಳನ್ನು ಅಭ್ಯಾಸಕ್ಕೆ ಇಟ್ಟಿದ್ದಾರೆ. ಉರಿಲಿಂಗ ಪೆದ್ದಿಯ ಮೂರು ವಚನಗಳು, ಆಮುಗೆ ರಾಯಮ್ಮನ ಮೂರು ವಚನಗಳು, ಹಾಗೆ ಸತ್ಯಕ್ಕನ ಮೂರು ವಚನಗಳನ್ನು ಅಭ್ಯಾಸಕ್ಕಿಟ್ಟಿದ್ದಾರೆ. ಎರಡನೇದ್ದು ಪಠ್ಯ ಅಗ್ನಿಪರ್ವ, ಜಿ ಎಸ್ ಎಸ್ ಅವರ ಒಂದು ಪದ್ಯ. ಹಾಗೆ ಸಂತಸ ಅರಳುವ ಸಮಯ, ಶ್ರೀನಿವಾಸ್ ಜಾಲ್ವಾದಿಯವರ ಒಂದು ಪಠ್ಯ. ನಾಲ್ಕನೇದಾಗಿ ಎತ್ತಿನ ಬಂಡಿಯಲ್ಲಿ ಪಯಣ, ಶಿವರಾಜ್ ಪಾಟೀಲ್ ಅವರ ಆತ್ಮಚರಿತ್ರೆ ಅಂತ ಹೇಳಲಾಗ್ತದೆ, ಅದನ್ನು ಪಠ್ಯಕ್ಕೆ ಇಟ್ಟಿದ್ದಾರೆ. ಘಟಕ ಮೂರು ಸಂಸ್ಕೃತಿ. ಸಂಸ್ಕೃತಿಯಲ್ಲಿ ಮಧುರ ಚನ್ನರ ದೇವತಾ ಪೃಥ್ವಿ ಅನ್ನುವಂಥ ವಿಷಯವನ್ನಿಟ್ಟಿದ್ದಾರೆ. ಹಾಗೆ ವಾಸುದೇವ ನಾಡಿಗ ಅವರ ಭಾಷೆ ಕುರಿತಾದಂಥ ಭಾಷೆ ಬೇರು ಭಾವ ಹೂವು ಅನ್ನುವಂಥ ಪಠ್ಯವನ್ನು ಅಳವಡಿಸಿದ್ದಾರೆ. ಮೂರನೇದಾಗಿ ಲಕ್ಷ್ಮಣ್ ವಿ ಎ ಅವರು ಬರೆದಂಥ ಬಂಡೆ ಬಸಪ್ಪನ ದೊಡ್ಡಿ ಅನ್ನುವಂಥ ಪಠ್ಯ ಇದೆ. ನಾಲ್ಕನೆಯದಾಗಿ ನವೋದಯ ಕಾವ್ಯದಲ್ಲಿ ಸ್ವಾತಂತ್ರ್ಯ ಹೋರಾಟ, ಚನ್ನಪ್ಪ ಕಟ್ಟಿಯವರು ಬರೆದಂಥ ಒಂದು ಲೇಖನ. ಇವು ಸಂಸ್ಕೃತಿ ಅನ್ನುವಂಥ ಘಟಕದಲ್ಲಿ ಒಳಪಟ್ಟಿವೆ. ಇನ್ನು ನಾಲ್ಕನೆಯದಾಗಿ ಬಹುಶಿಸ್ತೀಯ ಚಲನಚಿತ್ರ ಅಧ್ಯಯನ. ಅದರಲ್ಲಿ ಒಂದು ಚಲನಚಿತ್ರ ಮುತ್ತಿನ ಹಾರ, ಈ ಚಲನಚಿತ್ರವನ್ನು ತೋರಿಸಿ ಅನ್ವಯಿಕ ವಿಮರ್ಶೆ ಮಾಡಬೇಕು ಅಂತ ಹೇಳಿದ್ದಾರೆ. ಮುತ್ತಿನ ಹಾರ ಇವತ್ತಿನ ಪೀಳಿಗೆ ಜನರಿಗೆ ಅಷ್ಟು ಗೊತ್ತಿಲ್ಲ ಅಥವಾ ನೋಡಿರಲೂಬಹುದು. ಒಳ್ಳೆಯ ಚಲನಚಿತ್ರ ಅದು. ಸೈನಿಕರು, ಸೈನ್ಯದ ಕುರಿತು, ಹಾಗೆ ಮಗುವನ್ನು ಕಳೆದುಕೊಂಡಂಥ ತಾಯಿಯ ಮನಸ್ಥಿತಿ, ಇದೆಲ್ಲವೂ ಏನು ಅಂದರೆ ಆ ಚಲನಚಿತ್ರದಲ್ಲಿ ನಾವು ಕಾಣ್ತೀವಿ. ಅದನ್ನು ನೀವು ನೋಡಬೇಕು. ಹಾಗೆ ಕೊನೆಯ ಘಟಕ, ಐದನೇ ಘಟಕ ಕೌಶಲ ಕನ್ನಡ. ಇದು ಯಾವಾಗಲೂ ನಮಗೆ ಭಾಷಣ ಆಗಿರ್ಬೋದು ಅಥವಾ ಬೇರೆ ಬೇರೆ ಕೌಶಲ್ಯ ಕಲೆಗಳನ್ನು, ಪತ್ರ ವ್ಯವಹಾರವನ್ನು ನಾವು ಬರಿತಾ ಇದ್ವಿ. ಹೀಗೆ ಬೇರೆ ಬೇರೆ ಕ ಕೌಶಲ್ಯಗಳನ್ನು ಕಲಿಸ್ತದೆ. ಹಾಗೆ ಈಗ ಭಾಷಣ ಕಲೆಯನ್ನು ಕುರಿತು ಇರುವಂಥ ಒಂದು ಘಟಕ ಅಂತ ಹೇಳ್ಬೋದು. ಭಾಷಣ ಕಲೆ, ಅದರ ಅರ್ಥ ಮತ್ತು ಮಹತ್ವ, ಭಾಷಣಕಾರನ ಗುಣ ಗುಣಲಕ್ಷಣಗಳು ಮತ್ತು ಭಾಷಣದ ಸಿದ್ಧತೆ ಹೇಗಿರಬೇಕು ಅನ್ನುವಂಥದ್ದು, ಹಾಗೆ ವಿವಿಧ ಭಾಷಣದ ಮಾದರಿಗಳನ್ನು ಏನು ಅಂದರೆ ಅಭ್ಯಾಸಕ್ಕೆ ಇಟ್ಟಿರುವಂಥದ್ದು. ಇದು ಒಟ್ಟು ನಿಮಗೆ ಎಂಬತ್ತು ಅಂಕದ ಒಂದು ಪಠ್ಯಕ್ರಮವನ್ನು ಇಲ್ಲಿ ಅಳವಡಿಸಿದ್ದಾರೆ. ಇದೇ ರೀತಿ ಇನ್ನು ಪ್ರಶ್ನೆ ಪತ್ರಿಕೆ ಮಾದರಿ ಯಾವ ರೀತಿ ಇರ್ತದೆ ಅನ್ನುವಂಥದ್ದು ನಮಗೀಗಾಗಲೇ ಗೊತ್ತು. ಬಾಹ್ಯ ಪರೀಕ್ಷೆ ಎಂಬತ್ತು ಅಂಕದ್ದು, ಆಂತರಿಕ ಪರೀಕ್ಷೆ ಇಪ್ಪತ್ತು ಅಂತ ಹೇಳಿ. ಬಾಹ್ಯ ಪರೀಕ್ಷೆಯನ್ನು ಗಮನಿಸಿದಾಗ ಎಂಬತ್ತು ಅಂಕಗಳದ್ದು. ಪ್ರತಿ ಘಟಕದಿಂದ ಒಟ್ಟು ಐದು ಪ್ರಶ್ನೆಗಳನ್ನು ಕೊಟ್ಟು ಬೇಕಾದ ಮೂರಕ್ಕೆ ಪ್ರಬಂಧ ಬರೀಲಿಕ್ಕೆ ಹೇಳ್ತಾರೆ. ಅದು ಹದಿನೈದು ಅಂಕದ್ದಿರ್ತದೆ, ಅಲ್ಲೇ ನಲವತ್ತೈದು ಅಂಕಗಳು ಬಂದುಬಿಡ್ತಾವೆ ನಿಮಗೆ. ಹಾಗೆ ಪ್ರತಿ ಘಟಕದಿಂದ ಒಟ್ಟು ಆರು ಪ್ರಶ್ನೆಗಳನ್ನು ಕೊಟ್ಟು ನಾಲ್ಕನ್ನು ಟಿಪ್ಪಣಿ ಬರೀರಿ ಅಂತ ಹೇಳಲಾಗ್ತದೆ. ಅದು ಕೂಡ ಎಷ್ಟು ಅಂತಂದರೆ ಇಪ್ಪತ್ತು ಅಂಕ, ಒಂದು ಟಿಪ್ಪಣಿಗೆ ಐದು ಅಂಕ ಇರ್ತದೆ. ಕೊನೆಗೇನು ಅಂದರೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಹದಿನೈದು ಪ್ರಶ್ನೆಗಳನ್ನು ಕೊಡ್ತಾರೆ. ಇದಿಷ್ಟು ಏನು ಅಂದರೆ ಎಂಬತ್ತು ಅಂಕದ ಪ್ರಶ್ನೆ ಪತ್ರಿಕೆ ಇರ್ತದೆ. ಇನ್ನು ಆಂತರಿಕ ಪರೀಕ್ಷೆಗಳು ಅಥವಾ ಆಂತರಿಕ ಅಂಕಗಳಿಗೆ ಸಂಬಂಧಪಟ್ಟಂಗೆ ಈಗಾಗಲೇ ನಿಮ್ಗೆ ಗೊತ್ತು, ನಿಮ್ಮ ಕಾಲೇಜುಗಳಲ್ಲಿ ಎರಡು ಎರಡು ಆಂತರಿಕ ಪರೀಕ್ಷೆಗಳನ್ನು ತಗೋತಾರೆ. ಹಾಗೆ ಇನ್ನು ಐದು ಅಂಕದ್ದು ಅಸೈನ್ಮೆಂಟ್ ಅಥವಾ ಪ್ರೊಜೆಕ್ಟ್ ವರ್ಕ್ ಅಂತ ಹೇಳಿ ಕೊಡ್ತಾರೆ. ಹಾಗೆ ಕೊನೆಯದಾಗಿ ನೀವು ನಿತ್ಯ ಕಾಲೇಜಿಗೆ ಹೋಗೋದು ಹಾಜರಾತಿ, ಹಾಜರಾತಿಗೂ ಕೂಡ ಐದು ಅಂಕಗಳಿರ್ತವೆ. ಒಟ್ಟು ಇಪ್ಪತ್ತು ಅಂಕಗಳು, ಎಂಬತ್ತು ಮತ್ತು ಇಪ್ಪತ್ತು ಸೇರಿ ನೂರು ಅಂಕಗಳು. ಈ ರೀತಿ ಒಂದು ಪ್ರಶ್ನೆ ಪತ್ರಿಕೆ ಇರ್ತದೆ ಅಥವಾ ನಿಮ್ಮ ಪಠ್ಯದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇರ್ತದೆ. ಆದ್ದರಿಂದ ಈ ವರ್ಷವೂ ಕೂಡ ನಾನು ಈ ಒಂದು ಬಿ ಎ ಮೂರನೇ ತರ ಬಿ ಎ ಮೂರನೇ ಸೆಮಿಸ್ಟರ್ನ ಅವಶ್ಯಕ ಕನ್ನಡಕ್ಕೆ ಬೇಕಾದಂಥ ಪಠ್ಯಗಳನ್ನು ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಅದನ್ನು ನೋಡಿ ಸದುಪಯೋಗ ಪಡಿಸ್ಕೋರಿ. ಎಲ್ಲರಿಗೂ ಇನ್ನೊಮ್ಮೆ ಒಳ್ಳೆಯದಾಗಲಿ, ಶುಭಾಶಯಗಳು ಅಂತ ಹೇಳ್ತಾ ಧನ್ಯವಾದಗಳನ್ನು ತಿಳಿಸ್ತೀನಿ. ಧನ್ಯವಾದಗಳು.